ನಮಸ್ಕಾರ, Onekarnataka ಕ್ಕೆ ಸ್ವಾಗತ. Rashtriya Krishi Vikas Yojana, ಎಸ್, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ಈ Rashtriya Krishi Vikas Yojana ಅಡಿ ವಿವಿಧ ಒಂದು ಕೃಷಿ ಚಟುವಟಿಕೆಗಳಿಗೆ ರೈತರಿಗೆ ಸಹಾಯಧನ ನೀಡಲಾಗುತ್ತೆ. ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ರೈತರಿಗೆ ಗರಿಷ್ಠ 1,25,000ರವರೆಗೆ ನಿಮಗೆ Subsidy ಲಭ್ಯವಾಗುತ್ತೆ. ಈ ಒಂದು ಯೋಜನೆ ಅಡಿಯಲ್ಲಿ ವಿವಿಧ ಚಟುವಟಿಕೆಗಳಿಗೆ ಘಟಕ ವೆಚ್ಚದ 50% ಸಹಾಯಧನ ಸಿಗಲಿದೆ. ಈ ಕುರಿತಂತೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋನಲ್ಲಿ ನೋಡ್ತೀನಿ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಹೈಲೈಟ್ಸ್ ನೋಡೋಣ ಬನ್ನಿ. ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಯಡಿ ವಿವಿಧ ಒಂದು ಕೃಷಿ ಚಟುವಟಿಕೆಗಳಿಗೆ ನಿಮಗೆ Subsidy ಲಭ್ಯ ಇರುತ್ತೆ. ಈ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ರೈತರಿಗೆ ಗರಿಷ್ಠ ಅಂದ್ರೆ ನಿಮಗೆ 1,25,000ವರೆಗೂ ನಿಮಗೆ Subsidy ಸಿಗುತ್ತೆ. ಅರ್ಹತೆಗಳೇನು, ಅರ್ಜಿ ಸಲ್ಲಿಸೋದು ಹೇಗೆ, ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇಲ್ಲಿ ನಿಮಗೆ ತಿಳಿಸ್ತೇನೆ. ಎಸ್, ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಯಡಿ ವಿವಿಧ ಚಟುವಟಿಕೆಗಳಿಗೆ ನಿಮಗೆ ಹಣ ಸಿಗುತ್ತೆ. ಹಾಗೆ ಬಹುತೇಕ ರೈತರಿಗೆ ಈ ಯೋಜನೆಯಡಿ ಸಿಗುವ ಸೌಲಭ್ಯಗಳು ಮಾಹಿತಿಯ ಕೊರತೆ ಇದೆ, ಕರೆಕ್ಟಾ? ಹೀಗಾಗಿ ಬಹುತೇಕ ಸಂದರ್ಭಗಳಲ್ಲಿ ಎಲ್ಲಾ ಅರ್ಹತೆಗಳಿರುವ ರೈತರು ಕೂಡ ಈ ಸೌಲಭ್ಯಗಳನ್ನು ಬಳಸಿಕೊಳ್ಳುವುದೇ ಇಲ್ಲ. ಅಂದ್ರೆ ಮಳೆಯಾಶ್ರಿತ ಹಾಗೂ ನೀರಾವರಿ ಪ್ರದೇಶ ಒಂದು ಸಮಗ್ರ ಕೃಷಿ ಪದ್ಧತಿ ಮಾದರಿಯನ್ನು ಅಳವಡಿಸಲು ಘಟಕವಾರು ಸಹಾಯಧನ ನಿಮಗೆ ನೀಡುತ್ತೆ. ಹಾಗೆ ನೋಡೋದಾದ್ರೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಒಂದು ಈ ಕಾರ್ಯಕ್ರಮದಡಿ ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಉತ್ತೇಜನ ಮಾಡುವುದು ಇದು ಮೇನ್ ಉದ್ದೇಶ ಆಗಿದೆ. ಹಾಗೆ ತೋಟಗಾರಿಕೆ, ಪಶು ಸಂಗೋಪನಾ ಏನಿದೆ, ಪಶು ಅಂದ್ರೆ ಹಸು ಸಾಕೋದೇನಿದೆ ಅದನ್ನು ಒಗ್ಗೂಡಿಸಿ ಸಮಗ್ರ ಕೃಷಿ ಪದ್ಧತಿಗೆ ಒಂದು ರೈತರ ಆದಾಯ ಹೆಚ್ಚಳ ಮಾಡುವುದು ಇದರ ಉದ್ದೇಶ. ಹಾಗೆ ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನ, ಸುಧಾರಿತ ಬೇಸಾಯ ಪದ್ಧತಿ ಅಳವಡಿಸುವ ಮೂಲಕ ಅಧಿಕ ಇಳುವರಿ ಕೊಡುವ ಒಂದು ತಳಿಗಳನ್ನು ಬಳಸೋದು, ಇಲ್ಲಿ ಅನಿಗೆ ನಿಮಗೆ ಅವೇರ್ನೆಸ್ ಬರ್ಸೋದು, ಓಕೆನಾ? ಹಾಗೆ ರೈತರ ಆದಾಯ ಹೆಚ್ಚಿಸಲು ಕೃಷಿ ಜೊತೆಗೆ ಇತರ ಆದಾಯ ಬರುವ ಉದ್ದಿಮೆಗಳನ್ನು ಅಳವಡಿಸಿಕೊಳ್ಳಲು ಇದು ಪ್ರೇರೇಪಣೆ ಮಾಡುತ್ತೆ ನಿಮಗೆ. ಇನ್ನು ಯಾವ ಸೌಲಭ್ಯಕ್ಕೆ ಎಷ್ಟು Subsidy ಅಂತ ನೋಡೋದಾದ್ರೆ, ಈ ಮಳೆಯಾಶ್ರಿತ ಪ್ರದೇಶಕ್ಕೆ ಅಂದ್ರೆ NMSAR 1 2 ಈ ಮಾರ್ಗಸೂಚಿ ಅನ್ವಯ ಘಟಕ ವೆಚ್ಚ ಹಾಗೂ Subsidy ಕುರಿತು ಒಂದು ಮಾಹಿತಿ ಇಲ್ಲಿದೆ, ನೀವು ನೋಡ್ಬೋದು. ಕೃಷಿ ಹೊಂಡ ನಿರ್ಮಾಣ, ನೀರು ಸಂರಕ್ಷಣೆ ಅಥವಾ ಚಿಕ್ಕ ಹೊಂಡಗಳ ನಿರ್ಮಾಣಕ್ಕೆ ಒಂದು ಲೈನಿಂಗ್ ಸಹಿತ ಅಥವಾ ಲೈನಿಂಗ್ ರಹಿತ ಅಂತ ಬರುತ್ತೆ. ಅಂದಾಜು 75,000 ರೂಪಾಯಿ ವೆಚ್ಚವಾಗುತ್ತೆ. ಒಟ್ಟು ವೆಚ್ಚದ 50% ಅಂದ್ರೆ 37,500 ರೂಪಾಯಿ ನಿಮಗೆ ಸಹಾಯಧನ ನೀಡಲಾಗುವುದು, ಓಕೆನಾ? ಸೊ ಬದುಗಳ ನಿರ್ಮಾಣ, ಟ್ರೆಂಚ್, ಓಕೆನಾ, ಟ್ರೆಂಚ್ ಆಗಿರ್ಬೋದು. ಈಗ 4,000 ರೂಪಾಯಿ ವೆಚ್ಚದಲ್ಲಿ ನಿಮಗೆ ಏನೋ ನಿರ್ಮಾಣ ಮಾಡಿದ್ರೆ 2,000 ರೂಪಾಯಿ ನಿಮಗೆ ಸಹಾಯಧನ ನೀಡುತ್ತಾರೆ. ಅಂದ್ರೆ 50% ನಿಮಗೆ ಸಹಾಯಧನ ಸಿಗುತ್ತೆ. ಇನ್ನು ಇತರೆ ಕೃಷಿ ಚಟುವಟಿಕೆಗಳು ಯಾವುದು? ಈ ಸ್ಥಳೀಯವಾಗಿ ಒಂದು ಬೇಡಿಕೆಗೆ ಅನುಗುಣವಾಗಿ ಎರೆಹುಳು ಗೊಬ್ಬರ ಆಗಿರ್ಬೋದು, ಅಜೋಲಾ ಕೃಷಿ, ಮರ ಆಧಾರಿತ ಒಂದು ಕೃಷಿ, ಕೈತೋಟಕ್ಕೆ ಒಟ್ಟು ವೆಚ್ಚದ 25% ನಿಮಗೆ ಸಹಾಯಧನ ಸಿಗುತ್ತೆ, ಓಕೆನಾ? ಇನ್ನು ಎರೆಹುಳು ಗೊಬ್ಬರ ಘಟಕಕ್ಕೆ ಅಂದಾಜು 17,500 ರೂಪಾಯಿ ನಿಮ್ಗೆ ಏನಾದರೂ ವೆಚ್ಚವಾದರೆ ಇದಕ್ಕೆ ಸರ್ಕಾರದಿಂದ ನಿಮಗೆ 8,500 ರೂಪಾಯಿ ಒಂದು Subsidy ಕೊಡ್ತಾರೆ, ಓಕೆನಾ? ಅಜೋಲಾ ಕೃಷಿಗೆ ಕೂಡ ನಿಮಗೆ 1,000 ರೂಪಾಯಿ ಸಹಾಯಧನ ನೀಡ್ತಾರೆ.
ಅದೇ ರೀತಿ ಜೇನು ಕೃಷಿ, ಓಕೆನಾ, ಪ್ರತಿ ಜೇನುಗೂಡಿಗೆ 4,000 ರೂಪಾಯಿ ಏನಾದರೂ ನಿಮಗೆ ವೆಚ್ಚ ಆದರೆ ಇದರಲ್ಲಿ 1,600 ರೂಪಾಯಿ ಸಹಾಯಧನ ನಿಮಗೆ ಸರ್ಕಾರದಿಂದ ನೀಡ್ತಾರೆ. ಇದರಲ್ಲಿ ನೀವೇನಾದರೂ ರಿಜಿಸ್ಟರ್ ಆದರೆ, ಓಕೆನಾ. ಇನ್ನು ಮಳೆಯಾಶ್ರಿತ ಪ್ರದೇಶ ಸಮಗ್ರ ಕೃಷಿ ಪದ್ಧತಿಗೆ ಗರಿಷ್ಠ 1,25,000 ರೂಪಾಯಿ ನಿಮಗೆ ಸಹಾಯಧನ ನೀಡ್ತಾರೆ, ಓಕೆನಾ. ಇದು MGNREGS ಅಡಿಯಲ್ಲಿ ಒಂದು ಕಾರ್ಮಿಕರ ವೆಚ್ಚ ಭರಿಸಿ ಈ ಯೋಜನೆಯಡಿ ಒಂದು ಸಾಮಗ್ರಿ ವೆಚ್ಚ ಭರಿಸಲಾಗುತ್ತೆ, ಓಕೆನಾ. ಅದೇ ರೀತಿ ನೀರಾವರಿ ಪ್ರದೇಶದಲ್ಲಿ ಒಂದು ಸಮಗ್ರ ಕೃಷಿ ನೀವು ಪದ್ಧತಿ ಏನಾದರೂ ಮಾದರಿ ಘಟಕ ನಿರ್ಮಾಣಕ್ಕೆ ಈ ಸಹಾಯಧನ ನೀಡಲಾಗುವುದು ಅಂತ ತಿಳಿಸ್ತಾರೆ. ಹಾಗೆ ನೀರಾವರಿ ಪ್ರದೇಶಕ್ಕೆ ಒಂದು ಸಿಗುವ Subsidy ಏನು ಅಂದ್ರೆ ಚಿಕ್ಕ ಹೊಂಡಗಳಿಗೆ, ಓಕೆನಾ, ಲೈನಿಂಗ್ ರಹಿತ 50% Subsidy ಕೊಡ್ತಾರೆ. ಇನ್ನು ಘಟಕ ವೆಚ್ಚ ನಿಮಗೆ 52,500 ರೂಪಾಯಿ ಆಗಲಿದೆ, ಓಕೆನಾ. ಸೊ ಒಟ್ಟಾರೆ ಅಂದ್ರೆ ಈ ಪೈಕಿ 26,250 ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ, ಓಕೆನಾ, ಒಟ್ಟಾರೆ 50%. ಅದೇ ರೀತಿ ಬದು ನಿರ್ಮಾಣ, ಹೊದಿಕೆ, ಲ್ಯಾಂಡ್ ಲೆವೆಲಿಂಗ್, ಏನ್ ಲೆವೆಲಿಂಗ್ ಬರುತ್ತೆ ಅದು 50% ನಿಮಗೆ ಅಂದ್ರೆ 50% ಸಹಾಯಧನ ಸಿಗುತ್ತೆ. ಇನ್ನು ಜಾನುವಾರು ಆಧಾರಿತ ಮೇವಿನ ಬೆಳೆ, ಮಿಶ್ರ ಬೆಳೆಗೆ 50% ಸಹಾಯಧನ ಸಿಗುತ್ತೆ. ಅಂದ್ರೆ ಗರಿಷ್ಠ ನೀವೇನಾದ್ರು 40,000 ರೂಪಾಯಿ ನೀವು ಸಹಾಯಧನ ನೀವು ಗರಿಷ್ಠವಾಗಿ ನಿಮಗೆ ಈ ರೀತಿ ಅಂದ್ರೆ ಜಾನುವಾರು ಆಧಾರಿತ ಮೇವಿನ ಬೆಳೆ, ಮಿಶ್ರ ಬೆಳೆ ಇದಕ್ಕೆ ನಿಮಗೆ ಗರಿಷ್ಠವಾಗಿ 40,000 ರೂಪಾಯಿವರೆಗೂ ಸಹಾಯಧನ ಕೊಡ್ತಾರೆ. ಇನ್ನು ಎರೆಹುಳು ಗೊಬ್ಬರ ತಯಾರಿಕೆಗೆ ಅಂದಾಜು ವೆಚ್ಚ 17,500 ರೂಪಾಯಿ ನೀವು ಏನಾದರೂ ವೆಚ್ಚವಾದರೆ ಈ ಪೈಕಿ ನಿಮಗೆ 8,500 ರೂಪಾಯಿ ಸಹಾಯಧನ ಸಿಗುತ್ತೆ. ಇನ್ನು ನರೇಗಾ ಅಡಿಯಲ್ಲಿ ಏನ್ ಬರುತ್ತೆ, ಓಕೆನಾ, ಇಲ್ಲಿ ಕಾರ್ಮಿಕರ ವೆಚ್ಚ ಭರಿಸಿ ಆ ಯೋಜನೆಯಡಿ ಸಮಗ್ರ ಒಂದು ಸಾಮಗ್ರಿ ವೆಚ್ಚ ಕೂಡ ಅದನ್ನ ಭರಿಸ್ತಾರೆ. ಆ ಒಂದು ಕಾರ್ಮಿಕರ ವೆಚ್ಚ ಏನಾಗುತ್ತೆ ನರೇಗಾ ಅಡಿಯಲ್ಲಿ ಬರುತ್ತೆ, ಓಕೆನಾ. ಇಲ್ಲಿ ಮೀಸಲಾತಿಯು ಕೂಡ ಇದೆ. ಎಸ್, ಫಲಾನುಭವಿಗಳ ಒಂದು ನಿಯಮಾನುಸಾರ ಆಯ್ಕೆ ಮಾಡಲಾಗುತ್ತೆ. ಪರಿಶಿಷ್ಟ ಜಾತಿ 17.1 ಬರುತ್ತೆ. ಇನ್ನು ಪರಿಶಿಷ್ಟ ಪಂಗಡಕ್ಕೆ 6.9ರಂತೆ ಆಯ್ಕೆ ಮಾಡಲಾಗುವುದು. ಇನ್ನು ಮಹಿಳೆಯರಿಗೆ 33%, ಅಲ್ಪಸಂಖ್ಯಾತರಿಗೆ ಒಂದು 15% ಆದ್ಯತೆ ನೀಡ್ತೀವಿ ಅಂತ ಸರ್ಕಾರ ಆಲ್ರೆಡಿ ನಿಮಗೆ ತಿಳಿಸಿದ್ದಾರೆ. ಇನ್ನು ಅಗತ್ಯ ದಾಖಲೆಗಳೇನ್ ಬೇಕು? ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ನೀವೇನಾದರೂ ಸೌಲಭ್ಯ ಪಡಿಬೇಕು ಅಂದ್ರೆ ರೈತರು ಸ್ವಂತ ಜಮೀನು ಹೊಂದಿರಬೇಕು, ಪಹಣಿ ಪತ್ರ ಅಂದ್ರೆ RTC ಹೊಂದಿರಬೇಕು, ಆಧಾರ್ ಕಾರ್ಡ್ ಇರಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಬೇಕು, ಹಾಗೆ ಬ್ಯಾಂಕ್ ಪಾಸ್ಬುಕ್ ಇರಬೇಕು. ನಿರ್ದಿಷ್ಟ ಸೌಲಭ್ಯಕ್ಕೆ ಬೇಕಾದ ಇನ್ನಿತರ ಅಗತ್ಯ ದಾಖಲೆಗಳನ್ನು ಒಂದು ರೈತರ ಸಂಪರ್ಕ ಕೇಂದ್ರಗಳಲ್ಲಿ ವಿಚಾರಿಸಿ ನೀವು ಸಲ್ಲಿಸಬೇಕಾಗತ್ತೆ. ಒಟ್ಟಾರೆ ರೈತರಿಗೆ ಈ ಒಂದು ಇದೆಲ್ಲ ಒಂದು ಈ ಯೋಜನೆಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ಬೇಕಾಗಿದ್ದು ಈ ಒಂದು ವಿಡಿಯೋದ ಉದ್ದೇಶ ಕೂಡ ಆಗಿದೆ. ಇನ್ನು ಹೆಚ್ಚಿನ ಮಾಹಿತಿಗೆ ನೀವು ರೈತ ಸಂಪರ್ಕ ಕೇಂದ್ರ ನೀವು ಸಂಪರ್ಕಿಸಿ. ಹಾಗೆ ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ರೈತರಿಗೆ ಸಿಗುವ ಸೌಲಭ್ಯ ಕುರಿತು ಅರ್ಜಿ ಮಾದರಿ ಸೇರಿದಂತೆ ಇನ್ನಿತರ ಒಂದು ಮಾಹಿತಿಗೆ, ಓಕೆನಾ, ನೀವು ಒಂದು ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ನೀವು ಕೊಡಬಹುದು, ಓಕೆನಾ. ಹಾಗೆ ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಯಡಿ ಸಿಗುವ ಸೌಲಭ್ಯಗಳು ಇನ್ನೂ ಹೆಚ್ಚಿನ ನೀವು ನೋಡಬೇಕು ಅಂದ್ರೆ ಈ ಲಿಂಕ್ನ ನಾನು ಒಂದು ನನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು, ಓಕೆನಾ. ಸೊ ಒಟ್ಟಾರೆ ಒಂದು ರೈತರಿಗೆ ಈ ಯೋಜನೆಗಳಿದೆ, ನೀವು ಇಲ್ಲೂ ಕೂಡ Subsidy ನ ತಗೋಬಹುದು, ಓಕೆನಾ. ನೀವೆಲ್ಲ ಚೆಕ್ ಮಾಡಿ ತಗೋಬೇಕಾಗತ್ತೆ. ನೀವು ನಿಮ್ಮ ಹತ್ತಿರದ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಕೂಡ ನೀವು ಹೋಗಿ ಭೇಟಿ ನೀಡಿ ಚೆಕ್ ಮಾಡ್ಬೋದು. ಸೊ ಎಷ್ಟೋ ಜನಕ್ಕೆ ಕೂಡ ಅವೇರ್ನೆಸ್ ಇರಲ್ಲ, ಓಕೆನಾ. ಸೊ ಯಾರೆಲ್ಲ ನಿಮ್ಮ ರೈತರ ಸ್ನೇಹಿತರಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.